ಬೀದರ್ನಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ರಾಜ್ಯದಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವ ಬ್ಯಾಂಕ್ ದರೋಡೆ ನಡೆದಿದೆ. ನಿನ್ನೆ ಬೀದರ್, ಇಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೂಟಿ ಮಾಡಲಾಗಿದೆ. ಬಂದೂಕನ್ನ ತೋರಿಸಿ ಬ್ಯಾಂಕ್ನಲ್ಲಿದ್ದ ಹಣವನ್ನ, ಒಡವೆಯನ್ನ ಲೂಟಿ ಮಾಡಿರುವಂತಹ ಖದೀಮರು. ಕೋಟೆಕಾರು ಬ್ಯಾಂಕ್ನ ಕೆಸಿ ರೋಡ್ ಶಾಖೆಯಲ್ಲಿ ದರೋಡೆ ನಡೆದಿರುವಂತದ್ದು. ಹಾಡ ಹಗಲೇ ಐದು ಆಗಂತುಕರ ತಂಡದಿಂದ ದರೋಡೆ ಲೂಟಿ ಮಾಡಲಾಗಿದೆ. ಫಿಯೇಟ್ ಕಾರಿನಲ್ಲಿ ಬಂದಿದ್ದ ಐವರಿಂದ ಈ ಕೃತ್ಯ ನಡೆದಿದೆ. ಬ್ಯಾಂಕ್ನಲ್ಲಿದ್ದ ಚಿನ್ನ, ಒಡವೆ, ನಗದುಗಳೆಲ್ಲವನ್ನ ಕೂಡ ಕಳವು ಮಾಡಿ ಪರಾರಿಯಾಗಿದ್ದಾರೆ. ದರೋಡೆ ಬಳಿಕ mangaluru ಕಡೆಗೆ ಖದೀಮರು ಪರಾರಿಯಾಗಿದ್ದು, ಕೋಟೆಕಾರು ಬ್ಯಾಂಕ್ಗೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ಘಟನೆ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಇದು ನಿನ್ನೆ ಹಾಡ ಹಗಲೇ ಐದು ಆಗಂತುಕರ ತಂಡದಿಂದ ದರೋಡೆ ನಡೆದಿರುವಂತದ್ದು. ಫಿಯೇಟ್ ಕಾರಿನಲ್ಲಿ ಬಂದಿದ್ದ ಐವರಿಂದ ಬ್ಯಾಂಕ್ ದರೋಡೆ ನಡೆದಿದೆ. ರಾಜ್ಯದಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವ ಬ್ಯಾಂಕ್ ದರೋಡೆ ಇದು. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ನಿನ್ನೆ ಬೀದರ್ನಲ್ಲಿ ಯಾವ ರೀತಿ ಬ್ಯಾಂಕ್ ದರೋಡೆ ನಡೆದಿತ್ತು ಅಂತ. ಬೈಕ್ನಲ್ಲಿ ಬಂದಂತ ಇಬ್ಬರು ಖದೀಮರು ಗುಂಡಿನ ದಾಳಿಯನ್ನ ನಡೆಸಿ ಎಂಬತ್ಮೂರು ಲಕ್ಷ ಹಣವನ್ನ ಎಗರಿಸಿಕೊಂಡು ಹೋಗಿದ್ರು. ಅದೇ ರೀತಿಯಾದಂತಹ ಘಟನೆ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ. ಕೋಟೆಕಾರು ಬ್ಯಾಂಕ್ನ ಕೆಸಿ ರೋಡ್ ಶಾಖೆಯಲ್ಲಿ ದರೋಡೆ ಮಾಡಿರುವಂತಹ ಐದು ಆಗಂತುಕರು mangaluru ಕಡೆಗೆ ಪರಾರಿಯಾಗಿದ್ದಾರೆ. ಬ್ಯಾಂಕ್ನಲ್ಲಿದ್ದ ಚಿನ್ನ, ಒಡವೆ, ನಗದುಗಳೆಲ್ಲವನ್ನ ಕೂಡ ಕಳವು ಮಾಡ್ಕೊಂಡು ಹೋಗಿದ್ದಾರೆ. ದರೋಡೆ ಬಳಿಕ mangaluru ಕಡೆಗೆ ಖದೀಮರು ಪರಾರಿಯಾಗಿದ್ದು, ಕೋಟೆಕಾರ್ ಬ್ಯಾಂಕಿಗೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬೀದರ್ನಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರುವ ಘಟನೆ ಈಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಲೂಟಿ ಆದ ನಂತರ ಬ್ಯಾಂಕ್ನಲ್ಲಿ ಯಾವ ರೀತಿಯಾದಂತಹ ದೃಶ್ಯ ಕಂಡು ಬರ್ತಾ ಇದೆ ಅಂತ. ಲೂಟಿ ಬಳಿಕ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬ್ಯಾಂಕ್ನಲ್ಲಿರುವಂತಹ ಆಡಳಿತ ಮಂಡಳಿಯ ಬಳಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟೆಕಾರ್ ಬ್ಯಾಂಕ್ನ ಕೆಸಿ ರೋಡ್ ಶಾಖೆಯ ದೃಶ್ಯ. ಇದೇ ಬ್ಯಾಂಕ್ನಲ್ಲಿ ದರೋಡೆ ಮಾಡಿರುವಂತದ್ದು ಐದು ಆಗಂತುಕರು. ಫಿಯೇಟ್ ಕಾರ್ನಲ್ಲಿ ಬಂದಂತ ಐದು ಆಗಂತುಕರು ಬೀದರ್ನಲ್ಲಿ ನಡೆದ ಮಾದರಿಯಲ್ಲಿಯೇ ದರೋಡೆ ಮಾಡೋದಕ್ಕೆ ಮುಂದಾಗಿ ಕೋಟಿ ಕೋಟಿ ಹಣವನ್ನ ಲೂಟ್ಕೊಂಡು ಹೋಗಿದ್ದಾರೆ. ರಾಜ್ಯದಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವ ಬ್ಯಾಂಕ್ ದರೋಡೆ ಇದು. ಪೊಲೀಸರು ಆಡಳಿತ ಮಂಡಳಿಯ ಜೊತೆಗೆ ಮಾತುಕತೆಯನ್ನು ನಡೆಸಿ ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ಹಾಡ ಹಗಲೇ ನಡೆದಿರುವಂತಹ ದರೋಡೆ ಇದು. ಫಿಯೇಟ್ ಕಾರ್ನಲ್ಲಿ ಬಂದಂತ ಐದು ಆಗಂತುಕರು ಬ್ಯಾಂಕ್ನಲ್ಲಿದ್ದಂತಹ ಚಿನ್ನ, ಒಡವೆ ಎಲ್ಲವನ್ನ ಕೂಡ ಎತ್ಕೊಂಡು ಪರಾರಿಯಾಗಿದ್ದಾರೆ.
ಕೆಸಿ ರೋಡ್ ಶಾಖೆಯಲ್ಲಿ ದರೋಡೆಯನ್ನ ಮಾಡಿಕೊಂಡು ಮಂಗಳೂರಿನ ಕಡೆಗೆ ಹೋಗಿದ್ದಾರೆ. ಪೊಲೀಸರು ಸದ್ಯ ಕೆಸಿ ರೋಡ್ ಶಾಖೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ರಾಜ್ಯದಲ್ಲಿ ಪದೇ ಪದೇ ಈ ರೀತಿಯ ಘಟನೆ ನಡೀತಾ ಇರುವಂತದ್ದು ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಬೀದರ್ನಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಇದೇ ರೀತಿಯ ದರೋಡೆ ನಡೆದಿರುವಂತದ್ದು. ಬ್ಯಾಂಕ್ನಲ್ಲಿದ್ದ ಚಿನ್ನ, ಒಡವೆ, ನಗದುಗಳೆಲ್ಲವನ್ನ ಕೂಡ ಕಳವು ಮಾಡ್ಕೊಂಡು mangaluru ಕಡೆಗೆ ತೆರಳಿದ್ದಾರೆ. ಸದ್ಯ ಪೊಲೀಸ್ ಇಲಾಖೆ ಕೂಡ ಅಲರ್ಟ್ ಆಗಿದ್ದು ಮಂಗಳೂರಿನ ಕೆಸಿ ರೋಡ್ ಶಾಖೆಗೆ ತೆರಳಿ ಪರಿಶೀಲನೆಯನ್ನ ನಡೆಸಿದೆ. ಫಿಯೇಟ್ ಕಾರ್ನಲ್ಲಿ ಬಂದಿದ್ದಂತ ಐದು ಆಗಂತುಕರು ನಡೆಸಿರುವ ಕೃತ್ಯ ಇದು. ಹಾಡ ಹಗಲೇ ನಡೀತಾ ಇರುವಂತಹ ದರೋಡೆ. ರಾಜ್ಯದಲ್ಲಿ ನಿನ್ನೆಯೂ ಕೂಡ ಬೀದರ್ನಲ್ಲಿ ಇದೇ ಮಾದರಿಯ ಘಟನೆ ನಡೆದಿತ್ತು, ಅದು ಕೂಡ ಹಾಡ ಹಗಲೇ ನಡೆದಿತ್ತು. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯೂ ಕೂಡ ಅದೇ ರೀತಿಯಾದಂತಹ ಘಟನೆ ನಡೆದಿದೆ. ನಿನ್ನೆ ಬೀದರ್, ಇವತ್ತು ದಕ್ಷಿಣ ಕನ್ನಡ. ನಿನ್ನೆ ಇಬ್ರು ಮಾಡಿರುವಂತಹ ಘಟನೆಯಾದ್ರೆ ಇವತ್ತು ಐದು ಜನ ಆಗಂತುಕರು ಸೇರ್ಕೊಂಡು ಮಾಡಿರುವಂತಹ ಘಟನೆ. ಹಾಡ ಹಗಲೇ ಬ್ಯಾಂಕ್ಗೆ ಎಂಟ್ರಿ ಕೊಟ್ಟಂತ ಐದು ಖದೀಮರು ಬ್ಯಾಂಕ್ ನಲ್ಲಿದ್ದಂತ ನಗದು, ಹಣ, ಚಿನ್ನವನ್ನ ಕದ್ದು ಪರಾರಿಯಾಗಿದ್ದಾರೆ. ಪೊಲೀಸ್ ಇಲಾಖೆ ಎಚ್ಚೆತ್ಕೊಂಡಿದ್ರು ಕೂಡ ಪದೇ ಪದೇ ಈ ರೀತಿಯ ಘಟನೆ ನಡೆದಿರುವಂತದ್ದು ರಾಜ್ಯದ ಜನರನ್ನ ಆತಂಕಕ್ಕೆ ದೂಡ್ತಾ ಇದೆ. ಬ್ಯಾಂಕ್ನಲ್ಲಿದ್ದ ಚಿನ್ನ, ಒಡವೆ, ನಗದುಗಳೆಲ್ಲವನ್ನ ಕೂಡ ಕಳವು ಮಾಡ್ಕೊಂಡು ಹೋಗಿದ್ದು ಪೊಲೀಸರು ತನಿಖೆಗೆ ಇಳಿದಿದ್ದಾರೆ. ಫಿಯೇಟ್ ಕಾರ್ನಲ್ಲಿ ಬಂದು ಈ ಕೃತ್ಯವನ್ನ ಎಸಗಿದ್ದಾರೆ ಐದು ಖದೀಮರು. ಕೆಸಿ ರೋಡ್ ಶಾಖೆಯಲ್ಲಿ ತಮ್ಮ ಕೈ ಚಳಕವನ್ನ ತೋರಿಸಿದ್ದಾರೆ. ನಿನ್ನೆ ಬೀದರ್ ಆದ್ರೆ ಇವತ್ತು ದಕ್ಷಿಣ ಕನ್ನಡ. ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಕೆಸಿ ರೋಡ್ ಶಾಖೆಯಲ್ಲಿ ಪೊಲೀಸರು ಆಡಳಿತ ವರ್ಗ ಪೊಲೀಸರು ಆಡಳಿತದ ವರ್ಗದ ಬಳಿ ಮಾಹಿತಿಯನ್ನ ಪಡೆದುಕೊಳ್ತಾ ಇರುವ ದೃಶ್ಯ. ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಕಳ್ಳತನ ಆಯ್ತು, ಹಾಡ ಹಗಲಿ ಯಾಕೆ ಈ ರೀತಿಯಾಗಿ ನಡೀತಾ ಇದೆ, ಕಳ್ಳರು ಎಂಟ್ರಿ ಕೊಟ್ಟಂತಹ ಎಲ್ಲಾ ಮಾದರಿಯನ್ನು ಕೂಡ ಇದೀಗ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಆಡಳಿತ ವರ್ಗದ ಬಳಿ ಮಾಹಿತಿಯನ್ನ ಪಡೆದುಕೊಳ್ತಾ ಇದ್ದಾರೆ. ಒಂದ್ ಕಡೆ ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ಬೀದರ್ನಲ್ಲಿ ನಿನ್ನೆ ಯಾವ ರೀತಿ ಘಟನೆ ನಡೆದಿತ್ತು ಅಂತ. ಈಗ ನಮ್ಮ ಜೊತೆ ನಮ್ಮ ಪ್ರತಿನಿಧಿಯಾಗಿರುವಂತಹ ಭರತ್ ರಾಜ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಭರತ್ ರಾಜ್, ನಿನ್ನೆ ಬೀದರ್ನಲ್ಲಿ ಈ ರೀತಿಯಾದಂತಹ ಘಟನೆ ನಡೆದಿತ್ತು. ಆ ಘಟನೆ ಮಾಸುವ ಮುನ್ನವೇ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿದೆ. ಹಾಗಾದ್ರೆ ಈ ಘಟನೆ ಬಗ್ಗೆ ಏನೆಲ್ಲ ಮಾಹಿತಿ ಇದೆ?
ಆ ಈಗಾಗಲೇ ಈ ಘಟನೆಗೆ ಸಂಬಂಧಪಟ್ಟಂತೆ ಮೇಲ್ ಬೇಸಿಕಲಿ ಕೆಲವೊಂದು ಮಾಹಿತಿಗಳಷ್ಟೇ ಸಿಕ್ಕಿರುವಂತದ್ದು. ಪ್ರಮುಖವಾಗಿ ಘಟನೆ ನಡೆದಿರುವಂತದ್ದು ಆ mangaluru ಹೊರವಲಯದಲ್ಲಿರುವಂತಹ ಉಳ್ಳಾಲ ತಾಲೂಕಿನ ಕೋಟೆಕಾರು ಆ ಭಾಗದ ಕೆ ಸಿ ರೋಡ್ ನಲ್ಲಿ ಒಂದು ಕೋಟೆಕಾರು ಸಹಕಾರಿ ಕೋಆಪರೇಟಿವ್ ಬ್ಯಾಂಕ್ ಇರುವಂತದ್ದು. ಆ ಬ್ಯಾಂಕಿಗೆ ಒಂದು ನಾಲ್ಕು ಜನ ಆ ಬಂದೂಕುಧಾರಿಗಳು ಬಂದಿದ್ದಾರೆ. ಬಂದೂಕುಧಾರಿಗಳು ಆ ಬ್ಯಾಂಕಿಗೆ ನುಗ್ಗಿ ಅಲ್ಲಿದ್ದಂತಹ ಚಿನ್ನಾಭರಣಗಳಾಗಿರ್ಬೋದು, ಅಂದ್ರೆ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಚಿನ್ನಾಭರಣಗಳನ್ನ ಗ್ರಾಹಕರು ಅಡವಿಡ್ತಾರೆ. ಹಾಗಾಗಿ ಆ ಚಿನ್ನಾಭರಣಗಳನ್ನ ಗೋಣಿಗಳಲ್ಲಿ ತುಂಬಿಸಿಕೊಂಡು ಅವರು ತೆಗೆದುಕೊಂಡು ಹೋಗಿರುವಂತದ್ದು. ಮತ್ತೊಂದಷ್ಟು ಹಣ ಕೂಡ ಇತ್ತು. ಆ ಬ್ಯಾಂಕ್ ಅಲ್ಲಿ ಇದ್ದಂತ ಕೋಪರೇಟಿವ್ ಸೊಸೈಟಿ ಆಗಿರುವಂತಹ ಕಾರಣದಿಂದಾಗಿ ಅದರಲ್ಲಿ ಹಣ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇತ್ತು. ಆ ಹಣವನ್ನ ಕೂಡ, ಆ ಭಾರಿ ಪ್ರಮಾಣದ ಹಣವನ್ನ ಕೂಡ ಲಪಟಾಯಿಸಿರುವಂತದ್ದು. ಒಟ್ಟು ಯಾರಿಗೂ ಕೂಡ ಏನೇ ಯಾವುದೇ ರೀತಿಯಾದಂತಹ ಹಾನಿಯನ್ನ ಮಾಡ್ಲಿಲ್ಲ. ಆದ್ರೆ ಬಂದೂಕನ್ನ ತೋರಿಸಿ ಬೆದರಿಕೆ ಹಣ ಬೆದರಿಸಿ ಆ ಹಣವನ್ನ ತೆಗೆದುಕೊಂಡು ಹೋಗಿರುವಂತದ್ದು. ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ಹಂತದಲ್ಲೂ ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆ ಮಾಡುವಂತದ್ದು, ಎಲ್ಲಾ ರೀತಿಯಾದಂತಹ ತನಿಖೆಗಳನ್ನ ಮಾಡಲಾಗ್ತಾ ಇದೆ. ಒಟ್ಟು ಎಷ್ಟು ಪ್ರಮಾಣದಲ್ಲಿ ಹಣ ಮತ್ತು ನಗನಗದು ಇಲ್ಲಿ ದೋಚಿ ದೋಚ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ರ ಪ್ರೆಸೆಂಟ್ ಮಾಹಿತಿ ಸಿಗ್ತಾ ಇಲ್ಲ. ಉಳ್ಳಾಲ ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿದ್ದಾರೆ. ಸ್ವತಃ ಆ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಯು ಟಿ ಖಾದರ್ ಅವರು ಕೂಡ ಘಟನಾ ಸ್ಥಳಕ್ಕೆ ಆಗಮಿಸಿ ಆ ಒಂದು ಜಾಗದಲ್ಲಿ ಏನೆಲ್ಲ ಆಗಿದೆ ಅನ್ನುವಂಥ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಸಿಬ್ಬಂದಿ ನೀಡಿರುವಂತಹ ಮಾಹಿತಿ ಪ್ರಕಾರ ಮತ್ತು ಅಲ್ಲಿನ ಒಂದಷ್ಟು ಸಿಸಿಟಿವಿ ಫುಟೇಜ್ ಗಳನ್ನ ಆ ಇದ್ ಮಾಡ್ಲಾಗ್ತಾ ಇದೆ. ಅದರಲ್ಲಿ ಎಷ್ಟು ಜನ ಬಂದಿದ್ರು, ಯಾವ ಒಂದು ಜಾಗದಿಂದ ಬಂದಿದ್ರು ಅನ್ನುವಂಥ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದೆ. ಒಟ್ಟು ಈಗಾಗಲೇ ಆ ನಾಲ್ಕು ಜನ ಏನಿದ್ದಾರೆ, ಆ ನಾಲ್ಕು ಜನ ಕೂಡ mangaluru ಭಾಗಕ್ಕೆ ಬಂದು ಬೇರೆ ಭಾಗದಿಂದ ಎಸ್ಕೇಪ್ ಆಗಿರುವಂತಹ ಅನುಮಾನ ವ್ಯಕ್ತ ಆಗಿರುವಂತದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ mangaluru ಇನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾರ್ಯಕ್ರಮ ಆಗ್ತಾ ಇದೆ. ಹಾಗಾಗಿ ಹೆಚ್ಚಿನ ಪೊಲೀಸರು ಸಿಎಂ ಕಾರ್ಯಕ್ರಮದ ಭದ್ರತೆಯಲ್ಲಿದ್ರು. ಆ ಒಂದು ಇದನ್ನ ಇದ್ ಮಾಡಿಯೇ ಅದರ ಒಂದು ಅದನ್ನ ಇಟ್ಟುಕೊಂಡೇ ಪೊಲೀಸು ಭದ್ರತೆ ಸ್ವಲ್ಪ ಆ ಭಾಗದಲ್ಲಿ ಕಡಿಮೆ ಇರುತ್ತೆ ಅನ್ನುವಂಥದ್ದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡೇ ಈ ರೀತಿಯಾದಂತಹ ದರೋಡೆ ಕೃತ್ಯವನ್ನು ಎಸಗಿರುವಂತಹ ಸಾಧ್ಯತೆ ಇದ್ರೆ, ಆದ್ರೆ ಆಡಹಗಲೆ ಅಂದ್ರೆ ನಿನ್ನೆ ಬೀದರ್ನಲ್ಲಿ ನಡೆದಂತಹ ಘಟನೆಯ ಬೆನ್ನಲ್ಲೇ mangaluru ಇನಲ್ಲಿ ಇಂಥದ್ದೊಂದು ಆ ಘಟನೆ ನಡೆದಿರುವಂತದ್ದು ಭಾರಿ ಒಂದು ಆತಂಕಕ್ಕೆ ಕಾರಣ ಆಗಿರುವಂತದ್ದು ಮತ್ತು ಪೊಲೀಸ್ ಇಲಾಖೆ ಕೂಡ ಈ ನಿಟ್ಟಿನಲ್ಲಿ ಇನ್ನಷ್ಟು ಕ್ರಮಗಳನ್ನ ಕೈಗೊಂಡಿರುವಂತದ್ದು.
ಓಕೆ ಭರತ್ ರಾಜ್, ನಿನ್ನೆ ಬೀದರ್ನಲ್ಲಿ ಇದೇ ರೀತಿ ಘಟನೆ ನಡೆದಿತ್ತು, ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಹಾಡ ಹಗಲೇ ಈ ರೀತಿಯ ಕೃತ್ಯ ನಡೀತಾ ಇರುವಂತದ್ದು ರಾಜ್ಯದ ಜನರನ್ನ ಆತಂಕಕ್ಕೆ ದೂಡ್ತಾ ಇದೆಯಲ್ವಾ?
ಖಂಡಿತ ಖಂಡಿತವಾಗ್ಲು. ಯಾಕಂದ್ರೆ ಈ ಒಂದು ಕೃತ್ಯದ ನಂತರ ಇಡೀ ರಾಜ್ಯದಲ್ಲಿ ಒಂದಂತ ಆತಂಕ ಇತ್ತು ನಿನ್ನೆ ಬೀದರ್ನ ಘಟನೆ ನಂತರ. ಆದ್ರೆ ಇವತ್ತಿನ ಘಟನೆಯಲ್ಲಿ ಆ ಯಾವ ಒಂದು ಪ್ರಾಣಹಾನಿಯನ್ನ ಮಾಡ್ಲಿಲ್ಲ ಅನ್ನುವಂಥದ್ದೊಂದನ್ನ ಬಿಟ್ರೆ ಅವರ ದರೋಡೆ ಕೃತ್ಯಗಳು ಆಸ್ it is ನಿನ್ನೆ ನಡೆದಂತಹ ಕೃತ್ಯದ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ಬೇರೆ ಯಾವ್ದಾದ್ರು ಒಂದು ತಂಡ ಈ ಭಾಗಕ್ಕೆ ಬಂದಿರಬಹುದಾ, ಕರ್ನಾಟಕಕ್ಕೆ ಈ ರೀತಿಯಾಗಿ ಬ್ಯಾಂಕ್ ದರೋಡೆಯ ಒಂದು ಪ್ಲಾನ್ ಅನ್ನ ಮಾಡಿರಬಹುದಾ ಅಂತ ಅನುಮಾನವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಹಾಗಾಗಿ ಈ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆಗಳು ಮುಂದುವರೆದಿರುವಂತದ್ದು. ಸದ್ಯಕ್ಕೆ ಆ mangaluru ಸಿಟಿಯಲ್ಲಿ ಬೃಹತ್ ಅಂದ್ರೆ ಭಾರಿ ಪೊಲೀಸ್ ಭದ್ರತೆಯನ್ನು ಹಾಕಲಾಗಿದೆ. ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸ್ ಭದ್ರತೆಯನ್ನು ಯಾಕೆ ಹಾಕಿದ್ದಾರೆ ಅಂದ್ರೆ ಇಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಆಗ್ತಾ ಇದೆ. ಆದ್ರೆ ಉಳ್ಳಾಲ ಭಾಗದಲ್ಲಿ ಯಾವುದೇ ಕಾರ್ಯಕ್ರಮಗಳಿಲ್ಲ. ಹಾಗಾಗಿ ಅಲ್ಲಿನ ಪೊಲೀಸರು, ಉಳ್ಳಾಲ ಪೊಲೀಸ್ ಠಾಣೆಯ ಪೊಲೀಸರು, ಇನ್ಸ್ಪೆಕ್ಟರ್ ಸಹಿತ ಕೊಣಾಜೆ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಹೆಚ್ಚು ಸಿಎಂ ಭದ್ರತೆಯಲ್ಲೇ ಇರುವಂತದ್ದು. ಹಾಗಾಗಿ ಅಲ್ಲಿ ಒಂದಷ್ಟು ಪ್ಯಾಟ್ರೋಲಿಂಗ್ ಆಗಿರ್ಬೋದು ಅಥವಾ ಬೇರೆ ರೀತಿಯ ಭದ್ರತೆಗಳು ಇರಲಿಲ್ಲ. ಅದನ್ನ ಗುರಿಯಾಗಿಸ್ಕೊಂಡು ಇನ್ನೊಂದದು ಕರ್ನಾಟಕ ಮತ್ತು ಕೇರಳದ ಗಡಿಭಾಗ. ಕೇರಳ ಸ್ವಲ್ಪ ಮುಂದಕ್ಕೆ ಹೋದ್ರೆ ಇನ್ನು ತಲಪಾಡಿ ಚೆಕ್ ಪೋಸ್ಟ್ ನ ಬಳಿಕ ಅದು ಕೇರಳಕ್ಕೆ ಎಂಟರ್ ಆಗ್ತದೆ. ಹಾಗಾಗಿ ಕೇರಳದ ಗಡಿಭಾಗದಲ್ಲೇ ಇಂಥದ್ದೊಂದು ಕೃತ್ಯವನ್ನ ಎಸಗಿ ಅವರು ಪರಾರಿಯಾಗಿರುವಂತದ್ದು ಭಾರಿ ಒಂದು ಅನುಮಾನವನ್ನ ಮೂಡಿಸಿರುವಂತದ್ದು.
ಓಕೆ, ಲಾಕರ್ನಲ್ಲಿರುವಂತಹ ಹಣವನ್ನೇನಾದ್ರೂ ಕದ್ದಿದಾರಾ ಅಥವಾ ಕ್ಯಾಶ್ ಕೌಂಟರ್ಗೆ ಈ ಕಳ್ಳರು ಕೈ ಹಾಕಿದ್ದಾರೆ? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಇದೆಯಾ?
ಇಲ್ಲ, ಅಲ್ಲಿದ್ದಂತಹ ಕ್ಯಾಶ್ ಕೌಂಟರ್ ಈಗಾಗಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದಷ್ಟು ಜನ ಹಣ ಡ್ರಾ ಮಾಡ್ಲಿಕ್ಕೆ ಬರ್ತಾರೆ. ಆ ಹಣವನ್ನ ಅವರು ಡ್ರಾ ಮಾಡಿಕೊಂಡು ಹೋಗ್ಲಿಕ್ಕೆ ಬರುವಂತ ಸಂದರ್ಭದಲ್ಲಿ ಆ ಕ್ಯಾಶ್ ಕೌಂಟರ್ ನಲ್ಲಿ ಇದ್ದಂತಹ ಹಣವನ್ನ ಅವರು ದೋಚಿರುವಂತದ್ದು ಮತ್ತು ಒಬ್ಬ ಅಲ್ಲಿನ ಸಿಬ್ಬಂದಿಗೆ ಬೆದರಿಕೆಯನ್ನ ಹಾಕಿ ಅವರಿಗೆ ಗನ್ನನ್ನ ತೋರಿಸಿ ಅದರಿಂದ ಕೂಡ ಒಂದಷ್ಟು ಹಣವನ್ನ ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂತ ಮಾಹಿತಿ ಇರುವಂತದ್ದು. ಈ ಬಗ್ಗೆ ಕೂಡ ಒಂದು ಇದನ್ನ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಇದರ ಬಗ್ಗೆ ಕೂಡ ವಿವರಗಳು ಸಿಗ್ಬೇಕಷ್ಟೇ.
ಓಕೆ, ಹಾಡ ಹಗಲೇ ಈ ರೀತಿಯಾದಂತ ಕೃತ್ಯ ನಡೀತಾ ಇರೋದ್ರಿಂದ ಒಂದ್ ಕಡೆ ಈ ದರೋಡೆಕೋರರಿಗೆ ಪೊಲೀಸ್ ಇಲಾಖೆಯ ಭಯ ಕಡಿಮೆ ಆಗ್ತಾ ಇದೆ ಅಂತ ಏನಾದ್ರೂ ಅನ್ನಿಸ್ತಾ ಇದೆಯಾ? ಓಕೆ, ಧನ್ಯವಾದ ಭರತ್ರಾಜ್. ರಾಜ್ಯದಲ್ಲಿ ಬಾಲ ಬಿಚ್ತಾ ಇದ್ದಾರೆ ದರೋಡೆಕೋರರು. ಎರಡೇ ದಿನದ ಅಂತರದಲ್ಲಿ ಮೂರು ಜಿಲ್ಲೆಯಲ್ಲಿ ಲೂಟಿ ನಡೆದಿದೆ. ಬೀದರ್, ವಿಜಯಪುರದ ಬಳಿಕ ಇದೀಗ ಮಂಗಳೂರಿನಲ್ಲೂ ಅದೇ ರೀತಿಯ robbery ನಡೆದಿರುವಂತದ್ದು. ಪೊಲೀಸ್ ಇಲಾಖೆ ಮೇಲೆ ಭಯವೇ ಇಲ್ಲವಾಯ್ತಾ ಅನ್ನುವ ಪ್ರಶ್ನೆ ಇದೀಗ ಉದ್ಭವಿಸ್ತಾ ಇದೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ ಹೋಯ್ತಾ? ಖಾಕಿ ಭಯ ಇಲ್ಲದೆ ಈ ರೀತಿಯಾದಂತಹ ಘಟನೆಗಳು ನಡೀತಾ ಇದ್ದಾವ? ಯಾಕಂದ್ರೆ ಬೀದರ್ನಲ್ಲಿ ಹಾಡ ಹಗಲಿ ಗುಂಡನ್ನ ಇಕ್ಕಿ ಓರ್ವನನ್ನ ಹತ್ಯೆ ಮಾಡಿ ಎಂಬತ್ಮೂರು ಲಕ್ಷ ಹಣವನ್ನ ಎಗರಿಸ್ಕೊಂಡು ಹೋಗಿದ್ರು. ಅದಾದ ಬಳಿಕ ವಿಜಯಪುರದಲ್ಲೂ ಇದೇ ರೀತಿಯ ಘಟನೆ ನಡೆದಿತ್ತು. ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಅದೇ ಮಾದರಿಯ ಘಟನೆ ನಡೆದಿದೆ. ಬಂದೂಕನ್ನ ತೋರಿಸಿ ಹಣ ಚಿನ್ನವನ್ನ ಎಗರಿಸ್ಕೊಂಡು ಪರಾರಿಯಾಗಿದ್ದಾರೆ ಐದು ಜನ ಆಗಂತುಕರು. ಫಿಯೇಟ್ ಕಾರ್ನಲ್ಲಿ ಬಂದಂತ ಐದು ಆಗಂತುಕರು ಮಂಗಳೂರಿನ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಪೊಲೀಸ್ ಇಲಾಖೆ ಕೂಡ ತನಿಖೆಯನ್ನ ನಡೆಸ್ತಾ ಇದೆ. ಆದ್ರೆ ಈಗ ಬರ್ತಾ ಇರುವ ಪ್ರಶ್ನೆ, ಈ ದರೋಡೆಕೋರರಿಗೆ ಪೊಲೀಸ್ ಇಲಾಖೆಯ ಭಯ ಇಲ್ವಾ? ಯಾಕಂದ್ರೆ ರಾತ್ರಿ ಹೊತ್ತು ನಡೀತಾ ಇರುವಂತಹ ಲೂಟಿ ಅಲ್ಲ ಇದು, ಹಾಡ ಹಗಲೇ ನಡೀತಾ ಇರುವಂತಹ ಲೂಟಿ. ಸಾವಿರಾರು ಜನ ತಿರುಗುವಂತ ಸಂದರ್ಭದಲ್ಲಿಯೇ ಬರುವಂತ ದರೋಡೆಕೋರರು ಬ್ಯಾಂಕ್ಗೆ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ಬಂದೂಕನ್ನ ತೋರಿಸಿ ಹಣ ಚಿನ್ನವನ್ನ ಎಗರಿಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ವಿಫಲವಾಗ್ತಾ ಇದೆಯಾ? ಈ ಭಯ ಈ ದರೋಡೆಕೋರರಿಗೆ ಇಲ್ವಾ ಅನ್ನುವ ಪ್ರಶ್ನೆ ಇದೀಗ ಉದ್ಭವಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.